ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ನವೆಂಬರ್ ಕ್ರಾಂತಿಯ ಮೂಲಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರವಾಗಿ ಬೀದರ್ನಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬದಲಾವಣೆ ಬಗ್ಗೆ ವಿಪಕ್ಷದವರು ಮಾತನಾಡ್ತಾ ಇದ್ದಾರೆ. ಅವರು ಹೇಳಿದಾಕ್ಷಣ ಯಾವುದೇ ಬದಲಾವಣೆಗಳು ಆಗಿಲ್ಲ, ಆಗುವುದೂ ಇಲ್ಲ. ಸಂಪುಟ ವಿಸ್ತರಣೆ ವಿಚಾರವಾಗಿ ನವೆಂಬರ್ ಹದಿನೈದರಂದು ಮುಖ್ಯಮಂತ್ರಿಗಳು ದೆಹಲಿಗೆ ತೆರಳಲಿದ್ದಾರೆ. ಸಂಪುಟ ವಿಸ್ತರಣೆ ವಿಚಾರ ಮಾತ್ರ ನನಗೆ ಗೊತ್ತು, ಇನ್ನುಳಿದ ಯಾವುದೇ ಮಾಹಿತಿ ನನಗಿಲ್ಲ. ಬದಲಾವಣೆ ಆದಾಗ ಮಾತ್ರ ಯಾರು ಬರ್ತಾರೆ ಅನ್ನುವ ಚರ್ಚೆ ನಡೆಯುತ್ತೆ. ನಮ್ಮ ಅಧ್ಯಕ್ಷರಾದಿಯಾಗಿ ಯಾರು ಕೂಡ ಬದಲಾವಣೆ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ವರಿಷ್ಠರು ಏನು ನಿರ್ಣಯಿಸ್ತಾರೆ ಅದೇ ಆಗತ್ತೆ. ಬೀದರ್ನಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತಿದ್ದಾರೆ, ಬಟ್ ಹೈಕಮಾಂಡು ಮತ್ತೆ ಸಿ ಎಂ ಅಧ್ಯಕ್ಷರು ಯಾವುದೇ ಬದಲಾವಣೆ ಇಲ್ಲ ಅಂತಿದ್ದಾರೆ. ಏನು ಹೇಳ್ತೀರಿ ಸರ್, ಆಗುತ್ತಾ?
ನೋಡಿ, ಈ ರಾಜ್ಯದಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಯಾವಾಗ ಸರ್ಕಾರ ಸ್ಥಾಪನೆ ಆಗಿದೆ ಅಲ್ಲಿಂದ ಇಲ್ಲಿವರೆಗೆ ಕೆಲವು ವಿರೋಧ ಪಕ್ಷದವ್ರು ಹೇಳ್ತಾನೆ ಬಂದಾರ, ಆವಾಗ ಬದಲಾವಣೆ ಆಗ್ತದೆ, ಈ ಬದಲಾವಣೆ ಆಗ್ತದೆ ಅಂತ. ಯಾವುದೂ ಬದಲಾವಣೆ ಆಗಿಲ್ಲ. ಇವತ್ತು ನಮ್ಮ ಪಕ್ಷದವರೇ ಇದ್ದವ್ರು ಹೇಳ್ತಾ ಇದ್ರಿ ಅಂತ ಹೇಳ್ತಾ ಇದ್ರಿ. ಇವತ್ತು ಬರ್ತಕ್ಕಂಥದ್ದಿಂದಲೇ ಇವತ್ತು ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಕೂಡ ನಾನು ಗಮನಿಸಿದೆ. ಹದಿನೈದನೇ ನವೆಂಬರ್ಗೆ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ.
ಸಂಪುಟ
ಸಂಪುಟ ವಿಸ್ತರಣೆ ಬಗ್ಗೆ ಅದ್ರ ಬಗ್ಗೆ ಇದು ಇದೆ, ನಾನು ಹೋಗ್ತಾ ಇದ್ದೀನಿ, ಸಂಪುಟ ವಿಸ್ತರಣೆ ಆಗ್ತದ ಅಂತ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅಷ್ಟೇ ಮಾತ್ರ ನನಗೆ ಗುರ್ತಿದೆ. ಅದಕ್ಕೆ ಬಿಟ್ಟು ಮುಖ್ಯಮಂತ್ರಿಗಳು ಅದು ಇದು ಯಾವುದು ಕೂಡ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ಅಲ್ಲ, ಯತ್ನಾಳ್ ಅವರು ಬ್ಲ್ಯಾಕ್ ಹಾರ್ಸ್ ಬರುತ್ತೆ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ.
ನೋಡ್ರಿ, ಈಗ ಅವರೇ ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ಯಾತ್ನಾಳವರು ಯಾವ ಧಾಟಿ ಬಗ್ಗೆ ಹೇಳಿದಾರೆ ಗುರ್ತಿಲ್ಲ. ಇವತ್ತು ಏನಾದರೂ ಬದಲಾವಣೆ ಆಗ್ಬೇಕಂದಾಗೆ ಯಾರಾದರೂ ಬರೋದು ಬರ್ತದಲ್ಲ, ನೋಡೋಣ, ಕಾದು ನೋಡ್ಬೇಕು.
ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ
ಇಲ್ಲ, ಈಗ ಹೈಕಮಾಂಡ್ದವ್ರು ಹೇಳ್ತಾ ಇದ್ದಾರಲ್ಲ, ಈಗ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರೇ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ. ಇವತ್ತು ಅವರು ಕೂಡ ಅದ್ರ ಬಗ್ಗೆ ಯಾರೂ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಇವತ್ತು ಬರ್ತಕ್ಕಂಥ ದಿನದಲ್ಲಿ ರಾಹುಲ್ ಗಾಂಧೀಜಿಯವರು ಇರ್ಬೋದು, ಸೋನಿಯಾ ಗಾಂಧೀಜಿಯವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅವರೆಲ್ಲ ಕೂಡಿ ನಿರ್ಣಯ ಏನು ಮಾಡ್ತಾರೋ ಅದು ಫೈನಲ್ ನಿರ್ಣಯ ಆಗುತ್ತೆ.
ಸರ್. ಬಿಹಾರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.